ನಿಜವಾಗ್ಲೂ ಅಶ್ವಿನಿ ಮೇಡಮ್ ಅವರು ತುಂಬಾನೇ ಭಾವುಕರಾಗ್ತಾರೆ. ಯಾಕೆಂದ್ರೆ ಮಗಳು ವಂದಿತಾ ಅವರು ಫಾರಿನ್ ನಲ್ಲಿ, ಅದು ವಿದೇಶದಲ್ಲಿ ತಂದೆ ಆಸೆಯನ್ನ ಪೂರೈಸಿದ್ದಾರೆ, ಪದವಿಯನ್ನ ಮುಗಿಸಿದ್ದಾರೆ, ಅಮೆರಿಕ ಯೂನಿವರ್ಸಿಟಿಯಲ್ಲಿ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಈ ಒಂದು ಫಂಕ್ಷನ್ಗೆ ದೊಡ್ಡ ಮಟ್ಟಿಗೆ ಫಂಕ್ಷನ್ ನಡೆದಿದೆ. ಸೊ ಇದಕ್ಕೆ ವಿನಯ್ ರಾಜ್ಕುಮಾರ್, ವಂದಿತಾ ಮತ್ತೆ ಅಶ್ವಿನಿ ಮೇಡಮ್, ಸೊ ಮೂರು ಜನ ಕೂಡ ಬೆಂಗಳೂರಿಂದ ಅಮೆರಿಕ ಕಡೆ ಪ್ರಯಾಣ ಬೆಳೆಸಿ, ಸೊ ಅಲ್ಲಿ ಮಗಳನ್ನ ಮೀಟ್ ಮಾಡಿ, ಸೊ ಅದನ್ನ ಕಣ್ತುಂಬಿಕೊಂಡಿದ್ದಾರೆ. ಧೃತಿ ಅವ್ರಿಗೂ ಕೂಡ ಖುಷಿ ಆಯ್ತು. ಫಾರಿನ್ಗೆ ಬಂದಿರುವಂತ ಒಂದು ತಾಯಿಯನ್ನ ಬರ್ಮಾಡ್ಕೊಳ್ತಾರೆ. ಬೆಸ್ಟ್ ವಿಶಸ್ ಅನ್ನ ಅಶ್ವಿನಿ ಮೇಡಮ್ ಅವ್ರ ಮಗಳಿಗೆ ತಿಳಿಸ್ತಾರೆ. ಇನ್ನು ಅಭಿಮಾನಿಗಳ ಒಂದು ಕಮೆಂಟ್ಸ್ ಗಳ ಪೂರ್ವ ಸಿಗುತ್ತಾ ಇದೆ. ಯಾಕೆಂದ್ರೆ ಅಷ್ಟೊಂದು ಕಮೆಂಟ್ಸ್ ಗಳು ವಂದಿತಾ ಅವರಿಗೆ ಬೆಸ್ಟ್ ಆಫ್ ಲಕ್ ಅಂತ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದಾರೆ. ಸೊ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಧೃತಿ ಅವರು ನಿಜಕ್ಕೂ ಕೂಡ ಸೂಪರ್ ಗ್ರೇಟ್ ಅಂತ ಹೇಳ್ಬೋದು. Appu ಅವರ ಎಷ್ಟು ಖುಷಿ ಪಟ್ಟು ಅವ್ರು ನಿಜಕ್ಕೂ ಕೂಡ Appu ಅವರಿಗೆ ಆಸೆ ಇತ್ತು ಮಗಳನ್ನ ಫಾರಿನ್ ನಲ್ಲಿ ಬಿಟ್ಟು ಓದಿಸ್ಬೇಕು ಅಂತ. ಅದೇ ರೀತಿ ತಂದೆಯ ಆ ಒಂದು ಆಸೆ ಕನಸನ್ನ ಪೂರೈಸಿದ್ದಾರೆ ಧೃತಿ ಅವರು. ಸೊ ಹೀಗಾಗಿ ಬಹಳಷ್ಟು ಖುಷಿ ಇದೆ ಅಶ್ವಿನಿ ಮೇಡಮ್ ಅವರಿಗೆ. ಆನಂದ ಬಾಷ್ಪ ಕಣ್ಣೀರನ್ನ ಹಾಕಿದ್ದಾರೆ ಧೃತಿ ಅವರ ತಾಯಿ, ಅಂದ್ರೆ Appu ಬಾಸ್ ಅವರ ಪತ್ನಿ ಅಶ್ವಿನಿ ಮೇಡಮ್ ಅವರು. ನಿಮ್ಗೂ ಕೂಡ ಇಷ್ಟನ ಈ ಒಂದು ಕುಟುಂಬ? ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ.